ಬ್ಯಾಡ್ರಿ ಸಾಹುಕಾರ ಮನ್ಯ ಈ ಬಡ್ಡಿ ದಂಧಿ ಕಾಕುಟಿ ಕೆಲಸ ಬ್ಯಾಡ್ರಿ ನೋಡಿ. ಯಾವ ಸಂಧ್ಯಾಗ ನಮ್ಮ ಸಾಹುಕಾರ ದುಡ್ಡು ಕೊಟ್ಟನ ನನಗ ಗೊತ್ತಾದು. ಯಾವ ಸಂಧ್ಯಾಗ ಹೋಗಿ ಹಲ್ಕಟ್ ನಾಯಿ ಸಾಯ್ತ ನೋಡ್ರಿ. ಹಲ್ಕಟ್ ನಾಯಿ, ಬೇವರ್ಸಿ ನಾಯಿ ಮನಸ್ಸದ ಕಿಸಿಲ್ ಹಾಕೊಂಡ್ ಆಳ್ವಿದು ಚೆನ್ನಾಗಿ ಏನ್ ಶಾಕಿ ಬೈ ತಂಪರು ಆಗ್ತ ನೋಡ. ಬಹಳ ಕೊಡನು ಬೇಡ ನಮ್ಗೆ. ಅಲ್ಲ, ನಮ್ಮ ಸಾಹುಕಾರ ಬಡ್ಡಿ ವ್ಯಾಪಾರದಾಗ ನಾವು ಸತ್ತು ನೋಡ್ರಿ. ಯಾವ ಸಂಜೆ ದುಡ್ಡು ಕೊಟ್ಟಾನ ಏನ್ ಮಾಡೋಣ? ಸಂಜೆ ಒಳಗ ಹೋದ್ರ ಈ ನಾಯಿಗಳ ಕಾಟ. ಅದ ಉಪ್ಪಾಕೆರೆ ಹೋದ್ರೆ ಉಪ್ಪಾರ ನಾಯಿ ಕಾಟ, ಗೌಡ ಸಂಜೆಯಾಗ ಹೋದ್ರೆ ಗೌಡ ನಾಯಿ ಕಾಟ, ಹೋದ್ರೆ ಈ ಪೊಕ್ಕಿ ನಾಯಿ ಕಾಟ. ಯಾಕೆ ಬೇಕ್ರಿ ಈ ದಂಧೆ? ಈ ದಂಧೆಯಿಂದ ಹೋಗೈತಿ. ಏನಾದ್ರು ಒಂದು ಸರ್ಕಾರಕ್ಕೆ ಅಪ್ಲಿಕೇಶನ್ ಆಗ್ಬೇಕು ನಮ್ಮ ಸಾಹುಕಾರ್ಗೆ. ಈಗಾಗಲೇ ನಮ್ಮ ಬಡ್ಡಿ ದಂಧೆ ಬಂದ್ತಾರಲ್ಲ, ನಮ್ಮ ಸಾಹುಕಾರನು ಒಂದು ಅಪ್ಲಿಕೇಶನ್ ಹಾಕಿ ಬಂದ್ ಮಾಡ್ಬೇಕ್ರಿ, ನಮ್ಗಾರು ಉದ್ಧಾರ ಐತಿ. ನಾನು ಒಂದ್ ಮದ್ವೆ ಆಗಿಲ್ರಿ, ನನ್ಗೂ ಅವಳ ಮಗಳಿದ್ದಾಳ್ರಿ. ಆ ಮಗಳ ಹತ್ರ ಅಂತ ಹೇಳಿ ಎಲ್ಲಿ ಹೋದ್ಲು ಅಂತೀನಿ. ಅಬ್ಬಾ ಅಬ್ಬಾ, ಇದ್ಯಾವ್ದ್ರಿ? ಅಲ್ಲ ಅಲ್ಲ, ಇದ್ಯಾವ ಜೋಡಿ ನಾಯಿ ನಿಂತೈತಿ ಅಂತೀನಿ. ಅಬ್ಬಾ ಅಬ್ಬಾ, ಇದ್ಯಾವ್ದ್ರಿ ಜೋಡಿ ನಾಯಿ? ಅಬ್ಬಾ ಮಗಳ.
ಯಾರದು ಡಿಸ್ಟರ್ಬ್ ಮಾಡ್ತಾವ ನಿಮ್ಮ
ಅಲ್ಲ,
ನಿಮ್ಮ ಅಪ್ಪನೇ
ಯಪ್ಪ.
ಸತ್ತವ ನಿಮ್ಮಪ್ಪ.
ನಾ ಯಪ್ಪ ತಿಪ್ಪ.
ಬೇಕನಾಸಿ.
ಏ
ಸುಮ್ಮನೆ.
ಹಿಂಗೆ
ಇಲ್ಲ, ನಾ ಸ್ವಲ್ಪ ಮಾತಾಡ್ತೀನಿ ಮಗಳ ಹತ್ರ. ಮಗಳ ಎಂತ ಹೇಳಿದ್ ನಾನು?
ಏನ್ ಹೇಳಿದ್ದು?
ತರಕಾರಿ ತಗೊಂಡ್ ಬಾ ಅಂತ ಹೇಳಿ.
ತರಕಂತ ಸೀದಾ ನಾ ಇಲ್ಲಿಂದ ಹೊಂಟಿದ್ದೆಪ್ಪ. ಇವನು ಅದಾನಲ್ಲ, ಇವನು ಅವನು ಮರ ಹತ್ತಿಸ್ದ.
ಅವನ ಹಾ ಯಾವ ಮರ?
ತೆಂಗಿನ ಮರ.
ತೆಂಗಿನ ಮರ.
ಅಡಿ ಬಾಳ ಉದ್ದೈತಂತೆಪ್ಪ ಮರ.
ಹಾ, ಅವನು ಉದ್ದ. ಹಾ, ಅಲ್ಲ, ಅವ ನಮ್ಮ ಸಾವುಕಾರ ಹತ್ರ ಬಡ್ಡ ಅದನ ಅವನ ಸಂಗಡ ಯಾಕ ನಿಂತೀನಿ ಅಂತಿ?
ಮರ ಉದ್ದೈತಂತ. ಹೌದು.
ಮತ್ತ ಹೌದು ಅಲ್ಲ, ನಾನಾ ಬಡ್ಡಿ ಬಂಟಿ ಇಲ್ಲಿ ಓಡ್ ಬಂದ ನಾವು ನಿನ್ನ ಸಂಗಡಿ ಹೋಗಿ ತಿರುಗಾಡಕ.
ಬಡ್ಡಿ ಕೊಟ್ಟಿದ್ರೆ ಒಳ ಹಾಕ್ಸ್ತ ನಿಂಗೆ. ಬಡ್ಡಿ ದಂಧೆ ಎಲ್ಲ ನಿಲ್ಸ್ಬಿಟ್ಟ ನನಗೆ.
ನಮ್ಮ ಎಲ್ಲಿ
ಈಗೆಲ್ಲ ನಿಲ್ಲಿಸ್ಬಿಟ್ಟಾರ ಈಗ. ಬಡ್ಡಿ ಯಾರು ಅವರೆಲ್ಲ ಒಳಗ್ ಹಾಕ್ತಾರ.
ನಿನ್ನ ಹತ್ರ ನಿಲ್ಸಾಕ ಬಂದನವ ನಿನ್ನ ಹತ್ರ ನೋಡ.
ಹಾ ಯಪ್ಪ,
ಈಗ ದಾರಿಯಾಗ ಇಂಥ ಹಲ್ಕ ನನ್ನ ಮಗ ಮಕ್ಕಳ ಹತ್ರ ಮಾತಾಡ್ ನಿಲ್ಬಾರ್ದು. ನೀ ನನ್ನ ಮಗಳಲ್ವಾ?
ಹಾ, ನಾನ್ ನಿನಗ ಅನುಮಾನ ಐತೇನ್ ಮತ್ತೆ?
ಹೌದಲ್ಲ? ಅದಕ್ಕ
ಯಪ್ಪ, ನಾ ನಿನ್ ಮಗಳ ಬೇಕಾದ್ರೆ ನಮ್ಮ ಅವ್ವನ್ ಕೇಳು ನಡಿ.
ಯಾರು ನಾವು ಸತ್ತು ಹೋಗಲ್ಲ, ನಾನು ಹೋಗ್ಲಿ ಈಗ.
ನೀನು ಮ್ಯಾಲ ಒಂದ್ಸಲ ಹೋಗಿ ಬಾ.
ಯಾಕ ನಿನಗೊಂದು ಚಮ್ಮ ನೀರಾರು ಹಾಕಿ.
ಇಲ್ಲ ಬ್ಯಾಡ್ ಬಿಡಪ್ಪ, ಇಲ್ಲೇ ಇರು, ನನ್ ಮದ್ವೆ ಮಾಡಿಸಿದ್ಮೇಲೆ ಹೋಗೋಣ.
ಹಾ, ಆ ಚಮ್ಮ ನೀರು ಹಾಕಿ ನಾವು ಹೋಗ್ಬೇಕಾಯ್ತ.
ಯಪ್ಪ.
ನಾವು ಈಗ ನಡುವೆ.
ಬೇಡ.
ಬಡ್ಡಿ ಆ ಬಡ್ಡಿ
ಏನ ನೋಡು, ನಿನಗೆ ಈಗಲೇ ಲಾಸ್ಟ್ ಅಂತ ಹೇಳ್ತೀನಿ. ಈಗೆಲ್ಲ ಮಾತಾಡ್ಕೊಂಡು ಇರ್ಬೇಡ. ನಿನ್ ಸಾವುಕಾರಕ್ಕೆ ಹೇಳ್ತೀನಿ ಮತ್ತೆ ನಾನು.
ನಾ ಮಾವ ಹೇಳ ಕರಿಬೇಕು
ನೀನು ನಮ್ಮ ಅಪ್ಪನ್ ಸಿಟ್ಟು ತರಿಸ್ಬೇಡ. ನಮ್ಮ ಅಪ್ಪನ್ ಸಿಟ್ಟು ಬಂತು ಅವ್ನ ಲುಂಗಿನ ಕೆಳಗ್ ಬಿದ್ದು ಬಿಡ್ತೆ.
ಅಲ್ಲ, ಪಕ್ಕ ನಿಮ್ಮ ಅಪ್ಪನೇ ಅವ ಕರ್ರ ಅವನೇ.
ಎಂತಂದೆ ಎಂತಂದೆ?
ಬಡ್ಡಿ ಸಿಗ್ತದೆ ಕೇಳ್ದೆ ಮತ್ತೆ ಒಂದ್ 5,000, ಒಂದ್ ನಾಳೆಗೆ ಒಂದ್ 5,000.
ಬಡ್ಡಿ ನಮ್ಮ ಸಾವುಕಾರ ಹತ್ರ ಸಿಗ್ತದ, ನಾನು ಬಡ್ಡಿ ವಸೂಲಿ ಮಾಡವ. ಅದಕ್ಕೂ ಮೊದಲು
ಇವನ ಮಗಳಲ್ಲ, ಇವನ ಬಣ್ಣ ಅದ್ರ ಬಣ್ಣ ಭಾರಿ ಬೆರಕೆ ಅದು.
ಏನಂದೆ?
ನಿನ್ ಮಗಳದು,
ನನ್ನ ಮಗಳ ಮಾತಾಡ್ತೀನಿ, ನನ್ನ ಮಗಳ ಅಂತ ನೀನು ಡೌಟ್ ಅಲ್ವತ್ತ?
ನಿನ್ನ ಮಗಳದಾದ್ರೂ ನಾನು ನಿಂಗೆ ಅಳಿಯ ಬಡವನ ಮಾಡ್ಕಣ, ಮತ್ತೆ ಎಲ್ಲಿ ಸಿಕ್ತ್ರ ನಿಂಗೆ ಇಲ್ಲಿ ಕೆತ್ತವ್ರೆ ನೋಡು.
ಎಲ್ಲ ಮದುವೆ ಆಗಿ. ಏ ಗಜ ಮಾವ ಅಂತೆ.
ರಜಾ
ನಂದು ಅಂಗಡಿ ಅದ್ಯಾ, ಎಣ್ಣೆ ಅಂಗಡಿ ಅದ್ಯಾ, ನೀನು ನೀ ಹಾಕ್ಲಕ್ಕ
ಎಲ್ಲ ಅಂಗಡಿ? ಎಣ್ಣೆ ಅಂಗಡಿ ನೋಡ. ನನ್ನ ಮಗ ಮನೆ ಹತ್ತಂಗೆಲ್ಲ ಕೊಡೋದ್ರೆ ನಾನು, ಗೊತ್ತಾಯ್ತು? ಒಳ್ಳೆ ವ್ಯಾಪಾರಸ್ಥ ಕೊಡೋ ನಾನು.
ನಮ್ದೇ ಮ್ಯಾಲೆ, ಅದಕ್ಕ ಮ್ಯಾಲ ಹತ್ತೋದ್ನ ನೋಡಕತ್ತೀನಿಯಪ್ಪ.
ಹಾ, ರೇಂಜ್ ಮೇಲೆ ಒಟ್ಟ ನಿನ್ನ ಮಾತು ನೋಡು. ಮಗಳ, ನಿನ್ನೆ ಕೊನೆಯದಾಗಿ ಹೇಳ್ತೀನಿ, ಅವಳ ಹತ್ರ ಮಾತಾಡಬಾರ್ದು.
ರೋಡ್ನಾಗ ಸಿಕ್ಕುದಲ್ಲ, ಮನೇಲಿ ಸಿಕ್ತನ ಬಾ ಅಂತನ.
ಮನೇಲಿ ಸಿಕ್ಕಿ ಎಲ್ಲಿ ಮನೆ ಸಿಗ್ತೀಯ? ನಿಮ್ಮ ಮನೇಲಿ. ನಿಮ್ಮಂತ ಹುಚ್ಚನ ಮಕ್ಕಳು ಈ ಪ್ರಪಂಚ ಸಮಾಜ ನೋಡಿ, ನಮ್ಮ ಹೆಣ್ಮಕ್ಳ ಕಾಟ.
ಇವಳ ನಮ್ಮನೆಗೆ ಬಾ ಅಂತನ, ನಮ್ಮನೆ ನಮ್ಮ ಅಪ್ಪನ ಮನೆಗೆ ಕಳಿಸ್ನ.
ಯಾವಾಗ ಅವ ಯಾರು ಯಾರೋ
ನಾ ಬತ್ನೆ.
ಇವನ್ ಮನೆಗೆ ಹೋಗ್ಲ, ಇವ್ರ ಅಪ್ಪನ ಮನೆಗೆ ಹೋಗ್ಲಿ ನೀನು?
ಇದು ಪೂಜಾ
ಹಾ
ಪೂಜಾಗಿ ಜನ ಮತ್ತೆ
ಒಂದ್ಸಲ ನೋಡ್ತ್ನ. ಪೂಜಾ
ಹಿಂದೆ ನೋಡ್ತಾ ಮುಂದೆ ನೋಡ್ತೆ ನೋಡ.
ತೋರ್ಸ್ಬೇಡ ತೋರ್ಸ್ಬೇಡ.
ಮತ್ತೆ ನನ್ನ ಮಗಳೆಂತ ನೋಡ್ತೇನೆ ನೀನು?
ಯಪ್ಪ, ನಿಮ್ ಮಗಳು ಇಲ್ಲೇ ಅದಾಳ, ಯಾವ ಮುದುಕಿಯರ್ ಬಂದಿಲ್ಲ ಇಲ್ಲಿ ತೋರ್ಸಾಕ. ಮುದುಕಿಯರ್ ಅಂದ ತಕ್ಷಣ ಎಲ್ಲಿ
ಮತ್ತ ನಾನು ಒಂದ ಮದುವೆ ಆದ್ದು, ಒಂದ ನಿನ್ನ ಹಡ್ಸಿದ್ ನಾನು.
ಪೂಜಾ ಪೂಜಾ ಏ ಪೂಜಾ,
ಒಂದ ಮದುವೆ ಆಗಿ ಒಂದ್ ಬ್ಯಾಡಪ್ಪ, ಆಗ್ಬೇಡ, ನನ್ ಮದ್ವೆ ಮಾಡಿ ಕಳಿಸ್ಯಾ.
ಇನ್ನೂ ಆಗ್ಬೇಕಂತಿದ್ದೀನಿ. ಮತ್ತ ಹೋಗ್ತಾ ಇಲ್ಲ,
ಏ ಪೂಜಾ, ಅಡಿ ಸಿಕ್ಕೆ.
ಬಾಯ್ ಟಾಟಾ.
ಹೋಗ್ತಾ ಇಲ್ವ? ಆ
ಮಗನ್ನೇ ಬಿಟ್ಟು ಹೋದವ
ಮಗಳ,
ಪಾಪದ.
ಹಿಂಗೆಲ್ಲ ನಡು ರಸ್ತೆ ನಿಂತ್ಕೊಂಡು ಹಿಂಗೆಲ್ಲ ಯಾರ್ಯಾರ ಹತ್ರ ಮಾತು ಭಾಳ ಕೆಟ್ಟದೈತಿ ನಮ್ಮ ಈ ಸಮಾಜ, ಗೊತ್ತಾಯ್ತೇನೋ?
ದಿವ್ಸ
ನೀ ಎಲ್ಲ ಕೆಟ್ಟೋದು ನಾಯಿ ನೋಡಿ ಮಣ್ತೀನಿ ಮತ್ತ. ಹಾ, ಮತ್ತೆ ಬೇಕೇನು?
ತಿನ್ಬೇಡಪ್ಪ, ತಿನ್ಬಾರ್ದಪ್ಪ.
ಅದಕ್ಕೆ ಸಾರು ಹೇಳ್ತೀನಿ ನೋಡು. ನಾಯಿಗ ನಮ್ಮ ಸಾವುಕಾರ ಬಡ್ಡಿ ವಸೂಲಿ, ನಿನಗೆ ತರಕಾರಿ ತಗೊಂಡ್ ಬಾ ಅಂತ ಹೇಳಿದನ, ಮತ್ತೆ ಇಲ್ಲೇ ತರಕಾರಿ ತರಕಾರಿ ನಿಂತ್ಕೊಂಡಿರ್ಬೇಡ, ಮತ್ತೆ ಬೇಗ ಬಂದ್ಬಿಡು.
ತರಕಾರಿನೇ ತಗೊಂಡ್ ಬರ್ತೀನಿ. ಹಾ, ಬೇಗ ಬರ್ತೀನಿ.
ಮನೆ ಹತ್ರ ಕಾಯ್ತಾ ಇರ್ತೀನಿ.
ಹಾ, ಬೇಡ ಬೇಡ, ನಾನ್ ಬರ್ತೀನಿ.
ಮಕ್ಕಳು ಬಂದಿಲ್ಲ ಬೇಡಲ್ಲ, ಇಲ್ಲೇ ಇರು, ಬೇಗ
ಹಾ, ಬೇಗ ಹೋಗುವ. ನಾ ಈಗಲೇ ಬರ್ತೀನಿ ತರಕಾರಿ ತಗೊಂಡು.
ತರಕಾರಿ ತಗೊಂಡ್ಬರ್ತದೆ.
ಏನೇನ್ ತರ್ಲಿಪ್ಪ?
ಆ ತಗೊಂಡಿರ್ತಾರೆ ಉದ್ದದ್ದು ಆ ಪಟ್ಲಕಾಯಿ ನಿನಗೆ ನಿಮ್ಮ ಬೆಳೆಸಿಲ್ಲ ನಿಮ್ಮ ಕಡೆ ಆ ಉದ್ದದ ಪಟ್ಲಕಾಯಿ ಇಲ್ಲ, ಗಿಡ ಗಿಡದ ನಿಮ್ಮ ಗಿಡ ಗಿಡದ ಉದ್ದದ ನೋಡಿಲ್ಲ.
ಏನದು ಉತ್ತದ್ದು? ಪಟ್ಟಲ್ಕ ಇಲ್ಲಪ್ಪ, ನಾನು ಹುಬ್ಳಿಯಾಗ ಬೆಳೆಸಿ ನನಗೇನ್ ಗೊತ್ತೈತಿ? ಅಲ್ಲೆಲ್ಲ ಇರೋದೆಲ್ಲ ಗಿಡ ಗಿಡದ ಉದ್ದದ್ ನೋಡಿಲ್ಲ.
ನಮ್ಗೆ ಮುಂದ್ಗಡೆ ತಿಂದ್ರೆ ಹಿಂದ್ಗಡೆ ಬರ್ತದೆ.
ಬರ್ತೀನಿ. ಉದ್ದಿರ್ತೈತಿ.
ಹಾ, ಅಷ್ಟೇ ಉದ್ದ ಐತಿ, ಮುಂದ್ಗಡೆ ತಿಂದ್ರೆ ಹಿಂದ್ಗಡೆ ಬರ್ತದೆ.
ಆ ಹೋಗು ಹೋಗು, ಅಪ್ಪನೇ ನಿಮ್ಮ ಮೌನ್ ನೀನು ಹೋಗು.
ಹಾ, ಬೇಗ ಬಂದ್ಬಿಡು.
ಬೇಗ ಬಾ, ಬೇಗ.
ಸರಿಲಿಲ್ಲ ಪೀಸು, ಇನ್ನೊಂದ್ ಯಾವ್ದೋ ಬರಂಗ್ ಕಾಣಕತ್ತಿ.
ಏ ಬರೇ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಬರೇ ಹುಡುಗಿ ನೋಡಕ, ಧಾರವಾಡ ನೋಡಕ. ಮುಂದೆ ನಾನು ಹಾಳಾಗಿ ಎಷ್ಟು ಜನ ನಿಂತ್ಕೊಂಡ. ಹಾ, ಕೈ ಕಾಲ ಜಾಗ ಎಲ್ಲ ಅನಿತಾ ಹುಬ್ಳಿ ಬಂದದ ಅನ್ಕಂಡು ಎಷ್ಟು ಜನ ಅಲ್ಲ ಸೂರ್ಯ. ಸುಮಾರು ಜನ ಇದ್ರು, ಎಲ್ಲ ಮನೆಗೆ ಹೋಗಿ ಹಾಳಲ್ಲಿ ಅಲ್ಲ. ಎರಡು ಒಂದದ್ಯಾ ಅಲ್ಲ, ಅಂಗಿ ಎಲ್ಲಿ ಬಿಚ್ಚೇನ ಅಲ್ಲ. ಈಗಿನ ಕಾಲದಾಗ ನಮ್ಗೆ ಮದಿ ಯಾವಾಗೆ ಮದಿ ಯಾವಾಗೆ ಕೇಳ್ತಾರೆ. ಹಾ, ಪೈಸ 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 ಮಾಡ್ಕೊಂಡು ಮೂಗಾಗುದಿಲ್ವಾ? ಇವ್ರು ಮೂರ್ ಸಲ ನಮ್ಮ ನಾವು ಪೈಸ ಮಾಡಿ ಹಾಕ್ಬೇಕಿಲ್ಲಿ. ನಾವು ಮದಿ ಹಾಕೊಂಡು ಇಲ್ಲಿ ಹಾಳಾಗ್ ಬೀಳುದ ಎಂತ ಮಾಡುದು ನಾವೆಲ್ಲಿ ಸ್ಥಿತಿ? ಹಾ, ಅಲ್ಲ ಹೇಳ್ದಲ್ಲಿ ಕೋರಿಯಲ್ಲೂ ಇಲ್ಲ ಒಂಚೂರು ಟೈಮ್ ಅದೇ. ಮತ್ತೆ ಮತ್ತೆ ಈಗ ಮದಿ ಮನೇಲೆಲ್ಲ ನೋಡ್ಬೇಕು ನಾವು. ಮದಿ ಮನೆ ಹೆಣ್ಮಕ್ಳಿಗೆ ಹಾ ಬಂದೆ ಬಂದೆ. ಅದ್ ನೋಡ್ರಿ, ಯಾರನ್ನ ಕೊಂಡಿಡ್ಬಿಡ್ತರು. ಒಂದ್ ಮೊದಲ ಯಾ ತಂಗಿ ನಾಲ್ಕನೇನ ಇರ್ತದ ಅದು ಅಲ್ಲ. ಹಿಂಗ್ ಮಾಡು. ಹಾ ಬಂದೆ ಬಂದೆ. ಯಾರು ಅಕ್ಕರಿ ನೋಡಿ ಅಲ್ಲ, ಜನ ಅವ್ರೇ ಅವ್ರೆ ಸುಮಾರು ಜನ ಅವ್ರ ಜನ ಅವ್ರೆ ಅದೇ.